ನಾ ಭಾಳ ಸಣ್ಣವಿದ್ನಿ, ಬಳಗಾರ ಅಂತ ತಿಳ್ಕೊಂಡ. ಅವರು ನಮ್ಮ ಮಣಿ ಬಾಜು ಮಣಿ, ದೂರ ಹೊಲ ರೀ ಅವ್ರದ್ದು, ಒಂದು 4 ಕಿಲೋಮೀಟರ್ 3 ಕಿಲೋಮೀಟರ್ ದೂರ ಹೊಲ. ಆ ಆಯಿ ಒಬ್ಬಕ್ಕೆ ಮುಂಜಾನೆ 6 ಗಂಟೆಗೆ ಇಷ್ಟೆತ್ರ ಬುತ್ತಿ ಮಾಡಿ ನಾಯಿ ಕೊಳ್ಳ ಕಟ್ಟಿಬಿಟ್ರ ಹೊಲಕ್ಕೆ ತಗೊಂಡು ಹೋಗಿತ್ರಿ. ಅದು ನಾಯಿ ಬುತ್ತಿ ಹೊಲಕ್ಕೆ ತಗೊಂಡು ಹೋಗಿತ್ತು ನಾಯಿ, ಅದು ಸೀದಾ ಹೊಲಕ್ಕೆ ಬುತ್ತಿ ತಗೊಂಡು ಹೋಗಿತ್ತು. ನಾವು ನೋಡಿವಿ ಮತ್ತು ಸಣ್ಣವರಿದ್ದಾಗ ಬಳಗಾರ ಆಯಿ. ಆ ನಂತರ ನೀವು ರಾತ್ರಿ ಅಥವಾ ಹಗಲಿ ಕಟ್ಟಿದ್ರಂದ್ರೆ ಬೇರೆದವ್ರು ಯಾರ್ಯಾರ ಬಂದ್ರ ಗುರ್ರ ಅಂತದ ಒಳಗೆ ಬರ್ಕೊಡಂಗಿಲ್ಲ, ನಾಯಿ ಒಟ್ಟ ಒಳಗೆ ಬರ್ಕೊಡಂಗಿಲ್ಲ. ಒಳಗಿನವ್ರ ಮನೆಯವ್ರು ಬಂದ ನಂತರ ನೀವು ಒಳಗೆ ಅದನ್ನ ಗಪ್ ಮಾಡಿ ಬರ್ಬೇಕು. ಮೊದಲಿನ ಅಷ್ಟ ನಿಯತ್ತಿನ ನಾಯಿಗಳಿತ್ತು. ಈಗಿನೂ <laughs> ಅವು ತಿನ್ನ ಕಟ್ಟದಾವ್ರಿ, ಬಗಳಕ್ಕಿಲ್ಲ. ಈಗಿನ ನಾಯಿ, ನಾನು ನಾಯಿದ ಹೇಳಕತ್ತೇನ್ರ, ಮತ್ತೆ ನೀವು ತಪ್ಪು ತಿಳ್ಕೊಬೇಡ್ರಿ. ಈಗಿನ ನಾಯಿಗಳು ಏನಂದ್ರೆ ಬರೀ ತಿನ್ನುವಟ್ಟ ಚಲೋ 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 ತಿನ್ನುದಟ್ಟ ಅವು. ಯಾರ್ಯಾರು ಬಂದ್ರ ಮಂದಿಗತೆ ಅವು ಅಂಜಿ ಓಡೆ ಹೋಗತ್ತಾವ, ಕುಯ್ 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 ಅಂತ ಹೋಗತ್ತಾವ. ಅವು ನಾಯಿ ಅಂತವದಾವ. ಕಾರಣ ಏನು ಅಂತಂದ್ರ, ನಾಯಿ ಒಬ್ಬ ಮನುಷ್ಯನನ್ನು ನಂಬಬೇಕಾದ್ರ, ಆಕಳ ಒಂದು ಮನುಷ್ಯನನ್ನು ನಂಬಬೇಕಾದ್ರ, ಒಂದು ಯಾವುದೇ ಒಂದು ಗಿಳಿ, ಒಂದು ಪಕ್ಷಿ, ಒಂದು ಪ್ರಾಣಿ ನಮ್ಮನ್ನ ನಂಬಬೇಕಾದ್ರ ಅದರ ಜೊತೆಗೆ ಎಷ್ಟೋ ವರ್ಷಗಳ ಸಂಪರ್ಕ ಇರಬೇಕು. ಮಣಿಯೊಳಗೆ ಹಿಂದಿನ ಮಂದಿ ಎತ್ತ ಸಾಕ್ತಿದ್ರು. ಆ ಎತ್ತನ್ನ ಜ್ವಾಕಿ ಮಾಡೋ ರೈತ ಬಂದ ಅಂತಂದ್ರ ಬರೀ ಅವನ ನಾತ ನೋಡಿ, ಅವನ ಸಪ್ಪಳ ಕೇಳಿ ಗ್ವಾದ್ಲ್ಯಾಗ ಎತ್ತು ಒದರ್ತಿತ್ತು, ನನ್ನ ಮಾಲಕ ಬಂದ ನನಗೆ ಮುಸುರಿ ಕೊಡ್ತಾನ, ನನಗ ಮೇವು ಹಾಕ್ತಾನಂತ ಒದರ್ತಿತ್ತು ಎತ್ತುಗಳು, ಹಿಂದಿನ ಎತ್ತುಗಳು ಒದರ್ತಿತ್ತು. ಯಾಕಂದ್ರ ಆ ಎತ್ತಿಗೂ ಆ ರೈತನಿಗೂ ಒಂದು ಸಂಬಂಧ ಇತ್ತು, ಒಂದು ಬಾಂಧವ್ಯ ಇತ್ತು ಹಿಂದಿನ ಕಾಲದೊಳಗೆ. ಆ ಎತ್ತ ಅವನ ನಂಬಬೇಕಾದ್ರೆ ಎಷ್ಟು ಅದರ ಜೊತೆಗೆ ಬಾಂಧವ್ಯ ಇದ್ದ, ಸಮೀಪ ಇರಬೇಕಾಗಿತ್ತು. ಬರೇ ನಾಯಿ, ಎತ್ತ, ಪಶು ಪಕ್ಷಿ ಪ್ರಾಣಿಗಳು ಸಂಬಂಧ ಇರಬೇಕಾದ್ರೆ ಎಷ್ಟು ಪ್ರಯತ್ನ ಮಾಡಬೇಕಾಗಿತ್ತು. ಇನ್ನು ಪರಮಾತ್ಮನ ಸಮೀಪ ನಾವು ಇರಬೇಕಾದ್ರೆ, ಅವ ನಮ್ಮ ಮೇಲೆ ನಂಬಿಕೆ ಇಡಬೇಕಾದ್ರೆ ನಾವು ಅವನ ಸೇವೆಗಳನ್ನ, ಅವನ ಪ್ರಾರ್ಥನೆಗಳನ್ನ, ಅವನ ಪೂಜೆಗಳನ್ನ ನಾವು ಎಷ್ಟು ಮಾಡಬೇಕಾಗ್ತದ ತಾಯಂದಿರ, ಎಷ್ಟು ಮಾಡಬೇಕಾಗ್ತದ. ಆ ರೀತಿಯೊಳಗ ನಾವು ಯಾವತ್ತೂ ಏನಪ್ಪಾ ಅಂತಂದ್ರೆ ಒಳ್ಳೆಯ ಸಹವಾಸದೊಳಗಿರ್ಬೇಕು. ಕೆಟ್ಟವರ ಸಹವಾಸದೊಳಗೆ ನಾವು ಎಂದೂ ಇರಬಾರ್ದು. ಅದಕ್ಕೆ ಒಳ್ಳೆಯವರ ಸಂಘ. ಅದಕ್ಕೆ ಒಬ್ಬರು ಹಾಡ್ಯಾರ ನೋಡ್ರಿ, ಏನಂತಂದ್ರ, ಸದಾ ಸಜ್ಜನರ ಸಂಘದೊಳಗಿರಿಶನ್ನನೋ ರಂಗ, ದೂರ ದುರ್ಜನರ ಸಂಘ ನಾನೊಲ್ಲೆನೋ ಮಂಗಳಾಂಗ. ಎಷ್ಟು ಸಾಧ್ಯ ಆಗತದ ಅಷ್ಟು ಒಳ್ಳೆಯವರ ಸಹವಾಸದೊಳಗಿರಬೇಕು. ಕೆಲವೊಬ್ರು ಮೇಲ್ನೋಟಕ್ಕ ಆಕಳ ಮುಖದವ್ರು ಇರ್ತಾರ, ಒಳಗ ಹುಲಿ ಗುಣ ಇರ್ತಾವ, ಗೊತ್ತಾಗೋದಿಲ್ಲ. ಏ ನಮಗ್ ಗೊತ್ತೇ ಇಲ್ಲಲ್ರಿ ಅಂತೀರಲ್ಲ ನೀವು, ಹಿಂಗದಾರನು ನಮಗ ಅವ್ರು ಗೊತ್ತಿದ್ದಿದ್ದಿಲ್ಲ ನೋಡ್ರಿ, ಗೊತ್ತಾಗಂಗಿಲ್ರಿ ಗೊತ್ತ. ಈಗ ನಾಟಕದೊಳಗೆ ಹೆಣ್ಮಗಳು, ಈಗ ಟಿವಿ ಒಳಗೆ ನೋಡ್ತಿರಲ್ಲ, ಯಾರ ಆನಂದ ಯಾವ ಟಿವಿ ಒಳಗೆ ಅವ ಹೆಣ್ಮಗಳ ಗತಿ ಆಗಿ ಬರ್ತಾನೆ ನೋಡ್ರಿ. ನಿಮ್ಗೆ ಹೇಳ್ತಾನ, ಅವ ಹೆಣ್ಮಗಳಾಗಿ ಬಂದ್ರ ಅವ ಹೆಣ್ಮಗಳು ಅನ್ನೋರು ಯಾರು? ಗುರ್ತ ಹಿಡಿಯಕ ಆಗಂಗಿಲ್ಲ. ಅವ ನಿಜವಾಗಲೂ ಗಣಮಗ ರಾಘು ಯಾರೋ ಅದನ್ನ. ಹಾ, ಹೆಂಗಾಗತ್ತಾನ ನೋಡವ. ಆ ರೀತಿಯೊಳಗ ನಾವೇನಪ್ಪ ಅಂತಂದ್ರ ಗೊತ್ತಾಗಲಾರ್ದಂಗ ಬಹಳಷ್ಟು ಜನ ಇರ್ತಾರೆ. ಹಿಂದಿಗಡೆ ಗೊತ್ತಾಗ್ತದ, ಅಷ್ಟರೊಳಗ ನಾವು ಮೋಸ ಹೋಗಿಬಿಟ್ಟಿರ್ತೀವಿ. ಅಷ್ಟರೊಳಗ ನಮ್ಮದೆಲ್ಲ ನಾವು ಕಳ್ಕೊಂಡು ಬಿಟ್ಟಿರ್ತೀವಿ. ಅದಕ್ಕೆ ಒಬ್ಬರ ಸಹವಾಸ ಮಾಡೋಕ್ಕಿಂತ ಮೊದಲು ಬಹಳ ವಿಚಾರ ಮಾಡ್ಬೇಕು. ಅವ್ರು ಹೆಂಗದಾರ, ಅವರ ವ್ಯವಸ್ಥೆ ಹೆಂಗ, ಇದನ್ನೆಲ್ಲ ಬಹಳ. ಅದಕ್ಕೆ ಎಲ್ಲರ ಸಹವಾಸ ಬಿಟ್ಟು ದೇವರ ಸಹವಾಸದೊಳಗಿರೋದು ಬಹಳ ಚಲೋ, ಬಹಳ ಚಲೋ. ಭಗವಂತನ ಸಹವಾಸದೊಳಗಿರೋದು ಬಹಳ ಚಲೋ. ಜಗತ್ತಿನ ಜನರನ್ನು ನೋಡೋಕ್ಕಿಂತಲೂ ಅವನ ಸಹವಾಸದೊಳಗಿರ್ಬೇಕು. ಅದಕ್ಕೆ ಬರೀತಾರೆ ನೋಡ್ರಿ, ಏನಂತಂದ್ರ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವವೇ ನಿಶ್ಚಲ ತತ್ವಂ. ಯಾವತ್ತು ನಾವು ಸತ್ಸಂಗದೊಳಗಿರ್ಬೇಕು. ಸತ್ಸಂಗ ಅಂತಂದ್ರೆ ಏನು? ಸತ್ ಅಂದ್ರೆ ಪರಮಾತ್ಮ, ಸತ್ ಅಂದ್ರೆ ಪರಮಾತ್ಮ. ಸಂಘ ಅಂತಂದ್ರ ಅವನ ಸಂಘ. ನಾ ಹೇಳೋದು ಧರ್ಮಸ್ಥಳದ ಸಂಘ ಅಲ್ರಿ. ಮತ್ತೆ ಸಂಘ ಅಂದ ಕೂಡಲೇ ತಲೆಯಾಗ ನಮ್ಮ ಮಂದಿಗೆ ಅವ ಬರ್ತಾವ್ರಿ, ಧರ್ಮಸ್ಥಳದ ಸಂಘ ಬರ್ತಾವ. ನಾವೆಲ್ಲ ಸಂಘದಾಗ ಅದೀವ್ರಿ ಸ್ವಾಮಿಗಳ. ನಾ ಹಿಂಗ ಒಂದು ಊರಾಗ ಹೇಳಕತ್ತಿದ್ನಿ, ಎಲ್ಲರೂ ಸಂಘದೊಳಗಿರ್ಬೇಕಪ್ಪ ಅಂತ ನಾ ಹೇಳುವಾಗ ಆ ಒಬ್ಬ ಹೆಣ್ಮಗ ನಾವೊಂದರಾಗ ಅದೀವ್ರಿ ಅಂದ್ಲಕ್ಕೆ. ನಾನು ಯಾವ ಸಂಘದಾಗ ಅದೀಯವ ಅಂದ ಕೂಡಲೇ ನಮ್ಮೂರಾಗ ಒಬ್ರು ಬಂದಾರ್ರಿ ಸಾಹೇಬರು, ಅವರು ಮಣಿ ಮಣಿ ಬಂದು ಮೀಟಿಂಗ್ ಮಾಡ್ತಾರ್ರಿ, ಅದಕ್ಕೊಂದು ಹೆಸರಿಟ್ಟಿವ್ರಿ ದಾನೇಶ್ವರಿ ಸಂಘ, ಧರ್ಮಸ್ಥಳದ ಸಂಘ, ಅದ್ರೊಳಗೆ ನಾವು ಅದೀವ್ರಿ. ಅದು ಭಾಳ ಒಳ್ಳೇದರಿ ಇವ. ಧರ್ಮಸ್ಥಳದ ಸಂಘ ಅಂತಂದ್ರು ಅದು ಭಾಳ ಒಳ್ಳೇದು, ಅದರೊಳಗಿದ್ರು ಏನು ಅಡ್ಡಿ ಇಲ್ಲ. ಆದ್ರೆ ಜೀವನ ಪರ್ಯಂತರವಾಗಿ ನಾವು ಯಾರ ಸಹವಾಸದೊಳಗಿರ್ಬೇಕು ಅಂತಂದ್ರ ಭಗವಂತನ ಸಹವಾಸದೊಳಗೆ. ನಿಮ್ಗೆ ಗೊತ್ತಿರ್ಬೇಕು, 12ನೇ ಶತಮಾನದೊಳಗ ಬಸವಣ್ಣನವರ ಸಂಘವನ್ನು ಬಯಸಿ ಎಷ್ಟು ಜನ ಬಂದ್ರು ಅಂತಂದ್ರ, ಬಹಳಷ್ಟು ಜನ ಬಂದ್ರು, ಬಹಳಷ್ಟು ಜನ. ಕಾಶ್ಮೀರದಿಂದ, ಅಫ್ಘಾನಿಸ್ತಾನದಿಂದ ಕನ್ಯಾಕುಮಾರಿಯವರೆಗೆ ಎಲ್ಲ ಸಂತರು ಎದಕ್ಕೆ ಬಂದ್ರು ಅಂತಂದ್ರೆ ಅಲ್ಲಿ ಒಳ್ಳೆಯ ಒಬ್ಬ ಬಸವಣ್ಣ ಇದ್ದಾನೆ, ಜಗತ್ತಿಗೆ ತತ್ವಜ್ಞಾನವನ್ನು ನೀಡಕತ್ತಾನ, ಜಗತ್ತಿಗೆ ದಾಸೋಹದ ಸಿದ್ಧಾಂತವನ್ನ ಕೊಡಕತ್ತಾನ, ಜಗತ್ತಿಗೆ ಕಾಯಕ ಸಿದ್ಧಾಂತವನ್ನ ಕೊಡಕತ್ತಾನ. ಅದಕ್ಕೆ ನಾವು ನಮ್ಮ ಕೊನೆಯ ದಿನಗಳನ್ನು ಎಲ್ಲಿ ಕಳಿಬೇಕು ಅಂತ ತಿಳ್ಕೊಂಡ ಎಲ್ಲಿಗೆ ಬರ್ತಾರಂತಂದ್ರ ಬಸವ ಕಲ್ಯಾಣಕ್ಕೆ ಬರ್ತಾರೆ. ಯಾಕ? ಬಸವಣ್ಣ ಹಂಗಿದ್ದರಿ, ಬಸವಣ್ಣನ ಬದುಕೇ ಹಂಗಿತ್ತು, ಬಸವಣ್ಣನ ಹೆಂಡತಿ ಅವರ ಸಂಸಾರ ಹೆಂಗಿತ್ತು ಅಂತಂದ್ರ ಅವರೇ ಒಂದು ವಚನದೊಳಗೆ ಬರೀತಾರ, ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿರುವುದು ಶಿವಂಗೆ. ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೊಳಗೆ ವಿಷವ ಬೆರೆಸಿದಂತೆ ಕೂಡಲ ಸಂಗ. ಬಸವಣ್ಣವ್ರು ನೋಡಿದ ಕೂಡಲೇ ನೀವು ಭಾವಚಿತ್ರವನ್ನು ನೋಡ್ತೀರಿ. ಬಸವಣ್ಣವರು ಏನವ್ರು ಕೊಳ್ಳಾಗ ರುದ್ರಾಕ್ಷಿ, ಏನವ್ರು ಕೊಳ್ಳಾಗ ಲಿಂಗ, ಅವ್ರ ಹಣೆ ಮೇಲೆ ವಿಭೂತಿ. ಅದಕ್ಕೆ ಬಸವಣ್ಣವ್ರಂತಾರ, ಲಾಂಛನಕ್ಕೆ ಶರಣೆಂಬೆ. ಯಾರ ಹಣಿ ಮೇಲೆ ವಿಭೂತಿ ಇರ್ತತ್ಲೆ ಅವ್ರಿಗೆ ಹಿಂಗ ಒಂದ್ಸಾರಿ ಸುಮ್ ಕೈ ಮುಗಿದ್ಬಿಟ್ಟು, ಯಾರ ಕೊಳ್ಳಾಗ ಲಿಂಗ ಇರ್ತದಲ್ಲ ಅವ್ರಿಗೊಂದ್ಸಾರಿ ಹಿಂಗ ನಮಸ್ಕಾರ ಮಾಡಿಬಿಡ್ರಿ. ಯಾರ ಕೊಳ್ಳಾಗ ರುದ್ರಾಕ್ಷಿ ಇರ್ತದಲ್ಲ ಅವ್ರಿಗೆ ಒಂದ್ಸಾರಿ ನಮಸ್ಕಾರ ಮಾಡಿಬಿಡ್ರಿ. ಯಾಕಂದ್ರ ಅವು ಬೇರೆ ಯಾರೂ ಅಲ್ಲ, ನಮ್ಮ ವಿರೋಧಿ, ನಮ್ಮ ವೈರಿ ಅದಾನಂತಂದ್ರು ಅವನ ಹಣೆ ಮೇಲೆ ವಿಭೂತಿ, ಅವನ ಕೊಳ್ಳಾಗ ರುದ್ರಾಕ್ಷಿ, ಅವನ ಕೊಳ್ಳಾಗ ಲಿಂಗ ಇತ್ತು ಅಂದ್ರೆ ಅವ ನಮ್ಮ ವಿರೋಧಿ ಅದಾನ, ನಮ್ಮ ಕೂಡ ಮಾತಾಡಂಗಿಲ್ಲ ಅಂತಂದ್ರು, ಅವ ಎದುರಿಗೆ ಬಂದಂದ್ರೆ ಅವನ ಮಾತಾಡಿಸಲಿಲ್ಲ ಅಂತಂದ್ರು ಕೂಡ ಸುಮ್ಮ ಅವನು ಹಿಂಗ ಕೈ ಮುಗಿದು ಬಿಡ್ರಿ ಅವ್ಗೆ. ಯಾಕಂದ್ರ ಅವಂಗಲ್ಲ, ಅವನ ಕೊಳ್ಳಾಗ ಪರಮಾತ್ಮ ಅದಾನಲ್ರಿ, ಅವನ ಕೊಳ್ಳಾಗ ರುದ್ರಾಕ್ಷಿ ಅದಲ್ರಿ, ಅವನ ಹಣೆ ಮೇಲೆ ಮೂರು ಬಟ್ಟ ವಿಭೂತಿ ಅದ. ನಮಸ್ಕಾರ ಮಾಡಬೇಕು. ಇವು ಶಿವನ ಲಾಂಛನಗಳು ತಾಯಿ, ಇವು ಶಿವನ ಲಾಂಛನಗಳು, ನಿಮ್ಗೆ ಗೊತ್ತಿರ್ಬೇಕು. ರುದ್ರಾಕ್ಷಿ ಅಂದ್ರೆ ಏನ್ರಿ? ಏನ್ರಿ ಸ್ವಾಮಿ, ರುದ್ರಾಕ್ಷಿ ಅಂದ್ರೆ ಗೊತ್ತಿಲ್ಲ ನಿಮಗ? ರುದ್ರಾಕ್ಷಿ ಅಂದ್ರೆ ರೀ ಅದ ರೀ, ಕೊಳ್ಳ ಕಟ್ಕೋತಾರಲ್ರಿ, ಸಣ್ಣ ಇರ್ತಾವ, ಮಧ್ಯಮ ಇರ್ತಾವ, ಒಂದೊಂದು ದೊಡ್ಡ ದೊಡ್ಡ ಇರ್ತಾವ, ಎಲ್ಲರೂ ಕೊಳ್ಳ ಕಟ್ಕೋ ಅವೇ ರುದ್ರಾಕ್ಷಿ ಅದ ರೀ. ನಮ್ಮ ಕೊಳ್ಳಗೂ ಅದಾವ ರುದ್ರಾಕ್ಷಿ ಬರೋಬರಿ. ಆದ್ರ ರುದ್ರಾಕ್ಷಿ ಅಂದ್ರ ಆ ಶಬ್ದದ ಅರ್ಥ, ರುದ್ರಾಕ್ಷಿ ಅಂದ್ರ ಏನು ಅಂತಂದ್ರ ನೀವು ಆ ಶಬ್ದದ ಕಡೆ ಲಕ್ಷ್ಯ ಕೊಡ್ರಿ ಸ್ವಲ್ಪ. ಏನು ಅಂತಂದ್ರ ರುದ್ರ ಪ್ಲಸ್ ಅಕ್ಷಿ is equal to ರುದ್ರಾಕ್ಷಿ. ರುದ್ರ ಅಂದ್ರ ಪರಮಾತ್ಮ, ರುದ್ರ ಅಂದ್ರ ಶಿವ, ರುದ್ರ ಅಂತಂದ್ರ ಹರ ಪರಮಾತ್ಮ. ಶಿವನ ಹೆಸರದೊಳಗೆ ರುದ್ರ ಅಂತ ಒಂದು ಹೆಸರು ಅದ. ರುದ್ರ ಅಂತಂದ್ರ ಪರಮಾತ್ಮ, ಅಕ್ಷಿ ಅಂದ್ರ ಕಣ್ಣು, ಅಕ್ಷಿ ಅಂದ್ರ ಕಣ್ಣು, ರುದ್ರಾಕ್ಷಿ ಅಂದ್ರ ಅದು ನಾವು ಕೊಳ್ಳ ಕಟ್ಕೋತೀವಲ್ಲ ರುದ್ರಾಕ್ಷಿ, ಅದೇನಂತಂದ್ರ ಶಿವನ ಕಣ್ಣು. ರುದ್ರ ಪ್ಲಸ್ ಅಕ್ಷಿ ರುದ್ರಾಕ್ಷಿ. ರುದ್ರ ಅಂದ್ರ ಶಿವ, ಅಕ್ಷಿ ಅಂದ್ರ ಕಣ್ಣು, ರುದ್ರಾಕ್ಷಿ ಅಂದ್ರ ಶಿವನ ಕಣ್ಣು. 24 ತಾಸು ನಾವು ಕೊಳ್ಳಾಗ ರುದ್ರಾಕ್ಷಿ ಕಟ್ಕೊಂಡಿದ್ದೀವಂತಂದ್ರ ಪರಮಾತ್ಮನ ಕಣ್ಣನ ನಮ್ಮ ಕೊಳ್ಳಾಗಿದ್ದಂಗ. ಪರಮಾತ್ಮ ಯಾವತ್ತೂ ನಮ್ಮ ಮ್ಯಾಲ ಒಂದು ಕಣ್ಣು ಇಟ್ಟಿರ್ತಾನ, ನಮ್ಮೆಲ್ಲರನ್ನ ನೋಡ್ತಿರ್ತಾನ. ಅದಕ್ಕೆ ಪ್ರತಿಯೊಬ್ಬರು ರುದ್ರಾಕ್ಷಿ ಕಟ್ಕೋಬೇಕ್ರಿ ಅವ, ಪ್ರತಿಯೊಬ್ಬರು ರುದ್ರಾಕ್ಷಿ ಕಟ್ಕೋಬೇಕು ಕೊಳ್ಳಾಗ.
ಆ ರುದ್ರಾಕ್ಷರ ಇಲ್ಲಿ ಹೆಂಗ ತಯಾರಾತಂದ್ರ ನೀವು ಪುರಾಣ ಕೇಳಿದ್ರೆ ಗೊತ್ತಾಗ್ತದ. ಪುರಾಣದೊಳಗ ಹೇಳ್ತಾರ, ಶಿವಪುರಾಣದೊಳಗ ಏನಂತಂದ್ರ, ಈ ದೇವತೆಗಳನ್ನ ನಾಶ ಮಾಡ್ಬೇಕಂತ ತಿಳ್ಕೊಂಡು ಆ ದೇವತೆಗಳ ಅಧಿಕಾರವನ್ನು ಕಸ್ಕೋಬೇಕಂತ ಹೇಳಿ ರಾಕ್ಷಸರ ಪ್ರಯತ್ನ ಮಾಡ್ತಿದ್ರು. ಇದು ಆಗು ಐತೆ ರೀ. ಮತ್ತೆ ಒಬ್ಬರ ಅಧಿಕಾರ ಒಬ್ಬರು ಕಸ್ಕೊಳ್ಳೋದು, ಹೊಟ್ಟೆ ಕೆಚ್ಚು.